ಇಲಾಖೆ ಮೇಲೆ ಇನ್ನೊಂದು ಇನ್ನೊಂದು ದೂರ ಹಾಕೋದು ಬೇಡಿ. ಕೆಲಸ ಈಗ ಮಾಡ್ತೀವಿ ಅಂತ ಒಪ್ಕೊಂಡವ್ರೆ. ಆದಷ್ಟು ಮೇಡಮ್ ಅವರೇ, ನಮ್ಮ ಆ, ಒಂದು ಮನವಿಯನ್ನು ಜಂಟಿ ಸರ್ವೆಗೆ.
ಹಂಡ್ರೆಡ್ ಪರ್ಸೆಂಟ್ ಜಂಟಿ ಸರ್ವೆದು ನೀವೆಲ್ಲ ಸ್ವಲ್ಪ ಪ್ರಾಮುಖ್ಯತೆ ಕೊಟ್ಟು ಬೇಗ ಮಾಡಿ ಅಂತ ಕೋರ್ತಾ ಇದ್ದೀರಾ. ಅದರಂತೆ ಇನ್ನೊಂದು ಟೂ ಮಂತ್ಸಲ್ಲಿ ಈಗ ಆಲ್ರೆಡಿ ಮಾಡ್ತಾ ಇದ್ದಾರೆ. ಅದನ್ನ ಇನ್ನೊಂದು ಸ್ವಲ್ಪ ಫಾಸ್ಟ್ ಮಾಡಿ ಪ್ರೋಸೆಸ್ನ ಏನಿದೆ ರಿಪೋರ್ಟನ್ನು ಹಂಡ್ರೆಡ್ ಪರ್ಸೆಂಟ್ ಕಳಿಸ್ಕೊಡ್ತೀವಿ.
ಸುಮಾರು ಆಗಲೇ ಮೇಡಮ್ ಹತ್ತು ವರ್ಷ ಆಗೈತೆ ಜಂಟಿ ಸರ್ವೆ ಮಾಡಿ ಮಾಡಿ ಯಾರು ಮಾಡಲಿಲ್ಲ.
ಮೇಡಮ್, ಇದು ಮೂರು ತಿಂಗಳಲ್ಲಿ
ಇಲ್ಲ, ಈಗ
ಇದು
ಮುಗಿಸ್ಕೊಡ್ತೀರಾ?
ಬಂದಿದೆ ಕರೆಕ್ಟೇ.
ರೈತರಿಗೆ ಫಾರೆಸ್ಟ್ಗಳು ತೊಂದರೆ ಕೊಡ್ತಾ ಇದ್ದಾರೆ.
ಈಗ ನೀವು ಹೇಳಿದ್ದು ಏನಂತಾರೆ, ಈ ರೋಗಿ ಬಯಸಿದ್ದು ಹಾಲು ಅನ್ನ, ಡಾಕ್ಟರ್ ಹೇಳಿದ್ದು ಹಾಲು ಅನ್ನ ಅಂದಂಗೆ.
ನಾವು ಸುಮಾರು ಒಂದು ಐದು ಸಲ ಹೋರಾಟ ಮಾಡಿ ರೈತರ ಸಂಘ ಹೋರಾಟ ಮಾಡಿದ್ದೀವಿ ತಹಸೀಲ್ದಾರ್. ನಮಗೆ ಒಂದು ಹತ್ತು ವರ್ಷ ಆಯ್ತು, ಏನು ಮಾಡಲಿಲ್ಲ ಇನ್ನು.
ಮೇಡಮ್, ಪೋಡಿ ಮುಕ್ತ ಏನಾದ್ರು ಮಾಡ್ಲಿಕ್ಕೆ ಹೊಂಟಿದ್ದೀರಾ?
ಈ
ಇಲ್ಲ,
ಪೋಡಿ ಮುಕ್ತ ಪೋಡಿ ಮುಕ್ತ ಎ ಡಿ ಎಲ್ ಆರ್ ಹೇಳಿ.
ಪೋಡಿ ಮುಕ್ತ ಗ್ರಾಮ ಮಾಡಲಿಕ್ಕೆ ಅದು ಎ ಡಿ ಎಲ್ ಆರ್ ಮಾಡಬೇಕಾ? ನೀವು ಬರೀ ಸರ್ವೇದು ಮಾತ್ರ ಮುಗಿಸ್ಕೊಡ್ತೀನಿ ಮೂರು ತಿಂಗಳಲ್ಲಿ ಅಂತ.
ಅಂದ್ರೆ ಮೇಡಮ್, ಈಗ ನೀವು ಹೇಳ್ದಂಗೆ ಆರ್ I V ಎಗಳದ್ದು ಸ್ವಲ್ಪ ಜಾಸ್ತಿ ತೊಂದರೆ ಇದೆ. ಒಂದು ಸರ್ಕಲ್ಗೆ ಎರಡು ಮೂರು ಸಾವಿರ ದುಡ್ಡು ಕರಿತೀರಿ. ಆ ಒಂದು ಸಣ್ಣ ಪುಟ್ಟ ಕೆಲಸಕ್ಕೂ ಐವತ್ತು ಸಾವಿರ ಆಗುತ್ತೆ. ಒಂದು ಕೆಲಸ ಆಗ್ತದೆ. ನಿಮ್ಮ ಯಾರು ದೂರ ಯಾಕೆ ಬರ್ತಾವೆ ಅಂತಂದ್ರೆ ವಿ ಎಗಳು ಆರ್ ಎಗಳು ಕೈ ಸಿಗ್ತಾ ಇರೋದ್ರಿಂದ ನೀವು ಕಂದಾಯ ಇಲಾಖೆ ಮೇಲೆ ದೂರುಗಳಿಗೆ ನಾವು ಅದನ್ನ ನಿಮ್ಮ ಮೇಲೆ ಹೇಳಕ್ಕಾಗಲ್ಲ.
ಕರೆಕ್ಟ್, ಹೌದು.
ಆಯ್ತು, ನೀವು ಅದನ್ನ ಏನಾದ್ರು ಸರಿಪಡಿಸುವಂತ ಕೆಲಸ ಆಗಲಿ. ಇಷ್ಟೆಲ್ಲ ಹೇಳ್ತಾ ಇನ್ನೇನೋ ಬೇರೆ ಏನಾದ್ರು ಮಾತಾಡಿದ್ರೆ ದಯವಿಟ್ಟು ಈಗ ಹೇಳ್ಕೊಳ್ಳಿ ಮೇಡಮ್. ಯಾವ್ದೆಲ್ಲ ಇರೋ ವಿಚಾರ ಸವಿಸ್ತಾರ ಅವರು ಹೇಳೋರೆ.
ಮೇಡಮ್, ಕೈಪಾಡಿ ಇದೆ ನಮ್ಮ ಹತ್ರ.
ಅಮ್ಮ ಹೇಳಿ, ನೀವು ಆಗಲೇ ನಿಂತ್ಕೊಂಡಿದ್ದೀರ. ಹ್ಞೂ
ಉಳುಮೆ ಉಳುಮೆ ಚೀಟಿನೂ ಕೊಡ್ತಾರೆ ನಮಗೆ.
ಹ್ಞೂ
ಮತ್ತು ನಮ್ಮ ಹೆಸರಿಗೂ ಮಾಡ್ಕೊಳಕ್ಕಾಗ್ತಿಲ್ಲ. ನಮ್ಮ ತಾತನ ಹೆಸರಲ್ಲಿ ಕೈಪಾಡಿ ಇದೆ.
ಹ್ಞೂ
ಈಗ ಆರ್ I V ಎಗಳೆಲ್ಲ ಸ್ಪಾಟ್ ವಿಸಿಟ್ ಮಾಡಿದ್ವಿ ಮೇಡಮ್.
ಅದು ಚೀಟಿ ಬೇಕಾದ್ರೆ ರಶೀದಿನೂ ನಮ್ಮ ಹತ್ರ ಇದೆ. ರಶೀದಿ ಎಲ್ಲ ಐತೆ, ಮತ್ತು ಅದಕ್ಕೆ ಅರ್ಜಿ ಕೊಟ್ಟರೆಲ್ಲ ಇದ್ದಾವೆ. ನಮಗೆ ಉಳುಮೆ
ತೊಗೊಂಡು ಬನ್ನಿ ಅಮ್ಮ, ಡಾಕ್ಯುಮೆಂಟ್ಸ್ ಎಲ್ಲ ಏನೇನಿದೆ ತೊಗೊಂಡು ಬನ್ನಿ. ಒಂದು ಹತ್ತು ನಿಮಿಷ ನೋಡ್ತೀನಿ ಏನಿದೆ ಅಂತ.
ಮತ್ತೆ ಮತ್ತೆ ಇನ್ನೊಂದು ಇದ್ರಿಗೆ ದಾಖಲೆಗೆ ಸ್ಕೆಚ್ ಮಾಡಿಸಿದ್ವಿ, ಅದು ಸ್ಕೆಚ್ ಮಾಡಿಸಿದ್ವಿ, ಯಾವುದೂ ಬಂದಿಲ್ಲ.
ನೋಡಿ, ಹಿಂದೆ ಎಲ್ಲ ಆ ಥರ ಮಾಡ್ತಾ ಇದ್ರು ಆಯಿತಾ. ಸ್ಕೆಚ್ಚು ಮಾತ್ರ ಇಟ್ಕೊಂಡು ಓಡಾಡ್ತಿರ್ತಾರೆ ರೈತರು, ಇದು ನನ್ನ ಅನುಭವದ ಸ್ಕೆಚ್ಚು, ಅನುಭವದ ಸ್ಕೆಚ್ಚು ಅಂತ. ಬಟ್ ಅದಕ್ಕೆ ಯಾವುದೇ ರೀತಿ ವ್ಯಾಲ್ಯೂ ಇಲ್ಲ ಆಯಿತಾ.
ಹಾಂ.
ನಿಮ್ಮ ಹತ್ರ ಉಳುಮೆ ಚೀಟಿ ಇದ್ದು ನಿಮಗೆ ಆಗಿಲ್ಲ, ಮುಂದಕ್ಕೆ ಆಗಿಲ್ಲ ಅಂತಂದರೆ ಅಲ್ಲಿ ನಾವು ಬ ಮುಂದಕ್ಕೆ ಬಂದು ಏನೋ ಒಂದು ಮಾಡ್ಬೋದು. ಯಾಕೆಂದರೆ ನೀವು ಸರ್ವೇರ್ನ ಕರ್ಕೊಂಡೋಗಿ ನೀವು ಇಂಥ ಜಾಗಕ್ಕೆ ಸರ್ವೆ ಮಾಡಿಕೊಡಿ ಅಂತ ಅಂದರೆ ಅವ್ರು ಹಂಡ್ರೆಡ್ ಪರ್ಸೆಂಟ್ ಅವ್ರು ಮಾಡಿಕೊಟ್ಟೆ ಕೊಡ್ತಾರೆ ನಿಮಗೆ. ಇದು ಎಲ್ಲಿಂದ ಇಲ್ಲಿಗೆ ಬರುತ್ತೆ ಅಂತ ಒಂದು ಲೈನ್ ಹಾಕ್ಬಿಟ್ಟು ಕೊಡೋದು ಅವ್ರಿಗೇನು ದೊಡ್ಡ ವಿಚಾರ ಅಲ್ಲ. ಬಟ್ ಅದಾದ ನಂತರ ಏನು ಪ್ರೋಸೆಸ್ ಆಗಿದೆ ಚೆಕ್ ಮಾಡಬೇಕಮ್ಮ.
ಮತ್ತೆ ಕೈಪಾಡಿ ಇದೆ ಮೇಡಮ್.
ಇವ್ರದ್ದು ಮೂಲ.
ತಗೊಂಡು ಬನ್ನಿ ಅಮ್ಮ ಡಾಕ್ಯುಮೆಂಟ್ಸ್ ತಗೊಂಡು.
ಮೇಡಮ್, ನಿಮ್ಮ ಆರ್ ಐಗಳು ಮತ್ತು ನಾಡ ಕಚೇರಿಗಳಲ್ಲಿ ಒಬ್ರಿಗೆ ಇದನ್ನು ಕೊಡ್ತಾವ್ರೆ ಎಂಡಾಸ್ಮೆಂಟ, ಒಬ್ರಿಗೆ ಜೆರಾಕ್ಸ್ಗಳು ಕೊಡ್ತಾವ್ರೆ. ಇದು ಯಾವ ರೀತಿ ಬಗೆಹರಿಸ್ತೀರಾ?
ಈಗ ಸ್ಕ್ಯಾನಿಂಗ್ ಆಗ್ತಾ ಇದೆ.
ಆಗ್ತಾ ಇದೆ ಅಲ್ವಾ? ಈಗ ಅಮೃತೂರ್ನಲ್ಲಿ ಬುಕ್ ಇದೆ, ಆದ್ರೂ ಎಂಡಾಸ್ಮೆಂಟ್ ಕೊಟ್ಟವ್ರೆ, ಒಬ್ರಿಗೆ ಕಾಪಿ ಕೊಟ್ಟವ್ರೆ. ಹಿಂಗಾದಾಗ ಅವ್ರು ಕೋರ್ಟ್ಗೆ ಹೋದಾಗ ಸಮಸ್ಯೆ ಆಗಲ್ವಾ?
ಸ್ಕ್ಯಾನಿಂಗ್ ಆದಾಗ ನಿಮಗೆ
ಈಗ ಲಾಸ್ಟ್ ಟೈಮು ನಾವು ನಾಡ ಕಚೇರಿಗೆ ಭೇಟಿ ಕೊಟ್ಟಾಗ ಒಬ್ಬ ಕಂಪ್ಯೂಟರ್ ಆಪ್ರೇಟ್ರು ಗಲಾಟೆ ಮಾಡ್ತಾನೆ. ಯಾರಿಗೆ? ಒಬ್ಬ ಆರ್ ಐ ಒಬ್ರಿಗೆ ಎಂಡಾಸ್ಮೆಂಟ್ ಕೊಡ್ತಾರೆ, ಒಬ್ರಿಗೆ ಪ್ರಿಂಟ್ ಕೊಡ್ತಾರೆ. ಇದು ಯಾವ ಲೆಕ್ಕಾಚಾರ ಇದು?
ನಾನು ವೆರಿಫೈ ಮಾಡಬೇಕು, ಯಾವ್ದು ಕೇಸ್ ಟು ಕೇಸ್ ಬೇಸಿಸ್ ಮೇಲೆ ಇರುತ್ತೆ, ವೆರಿಫೈ ಮಾಡಬೇಕು.
ಹಾಂ,
ಬಟ್ ಸ್ಕ್ಯಾನಿಂಗ್ ಆದರೆ ಇವೆಲ್ಲ ಪ್ರಾಬ್ಲಮ್ಸು ಕಮ್ಮಿ ಆಗುತ್ತೆ.
ಓಕೆ.
ಅದು ಪಬ್ಲಿಕ್ ವ್ಯೂಗೆ ಬಿಡ್ತಾ ಇದ್ದಾರೆ, ನಾವು ಸ್ಕ್ಯಾನ್ ಮಾಡ್ತಿದ್ದೀವಲ್ಲ ಇನ್ನೊಂದು ಆಗ್ತಾ ಹೌದು,
ಈಗ ಸ್ಕ್ಯಾನ್ ಆಗ್ತಾ ಇದೆಯಲ್ವಾ, ನೆಕ್ಸ್ಟ್ ಪ್ರೊಸೀಜರಲ್ಲಿ ನೋಡೋಣ. ಇದು ಸ್ವಲ್ಪ ಸರ್ವೆಯವ್ರ ಬಗ್ಗೆ ಗಮನ ಹರಿಸಿ. ಇವತ್ತು ಪ್ರೈವೇಟ್ ಸರ್ವೆಯವ್ರನ್ನ ಕರ್ಕೊಂಡು ಹೋಗೋದು, ಅವ್ರೊಂದು ಕಡೆ ತೋರಿಸೋದು, ಮತ್ತು ಇವ್ರು ಗೌರ್ಮೆಂಟ್ ಸರ್ವೆಯವ್ರು ಒಂದು ಕಡೆ ತೋರಿಸೋದು, ಈ ಅಡಿಕೆ ಸೊಸಿಗಳನ್ನ ಕಡಿತಾ ಇರ್ತಕ್ಕಂಥದ್ದು
ಅವೆಲ್ಲ ಆಗ್ತಿದೆ. ಅದಕ್ಕೆ ಹೇಳ್ತಿದ್ದೀನಿ, ಆ ಸ ಆ ಸ್ಕೆಚ್ಗೆ ಯಾವುದೇ ರೀತಿ ವ್ಯಾಲ್ಯೂ ಇಲ್ಲ, ಎಲ್ಲೂ ಅದನ್ನು ಏನೂ ಮಾಡೋಕ್ಕಾಗಲ್ಲ.
ವ್ಯಾಲ್ಯೂ ಇಲ್ಲ. ಈಗ ನಿಮ್ಮ ಗೌರ್ಮೆಂಟ್ ಅವ್ರು ಹೋಗಿ ಕಲ್ಲಾಕ್ ಕೊಡ್ತಾವ್ರಲ್ಲ, ಅದಕ್ಕೆ ಯಾವ ಥರ ವ್ಯಾಲ್ಯೂ ಕೊಡ್ತೀರಾ?
ಎಲ್ಲವರೆಗೆಲ್ಲ ಕೊಡ್ತಾ ಇದ್ದಾರೆ, ಎಲ್ಲ ಆಗ್ತಾ ಇದೆ.
ಆಗ್ತಾ ಇಲ್ವಾ? ಈಗ ಯಾರು ಸರ್ವೆಗೆ ನಿಮ್ಮವ್ರು ಸರ್ವೆಯವ್ರು ಯಾರು ಹೋಗ್ತಾರೆ? ಅದು ಇವಾಗ ಅರ್ಜಿ ತೊಗೊಳ್ತಾ ಇದ್ದೀರಲ್ವಾ ಸರ್ವೆಗೆ, ಈಗ ಸರ್ವೆಗೆ ಹೋಗೋರು ಗುರುತಿಸ್ತಾರಲ್ವಾ?
ಎರಡು ಥರ ಇದೆ.
ಒಂದು ಗೌರ್ಮೆಂಟ್ ಸರ್ವೇಯರ್ ಬರ್ತಾರೆ, ಇನ್ನೊಬ್ರು ಲೈಸೆನ್ಸ್ ಸರ್ವೇಯರ್ ಬರ್ತಾರೆ.
ಓಕೆ.
ನಿಮ್ ಪ್ರೈವೇಟ್ ಹಿಡುವಳಿ ಜಮೀನ್ಗೆ ಅಂತ ಲೈಸೆನ್ಸ್ ಸರ್ವೇಯರ್ ಬರ್ತಾರೆ. ಗೌರ್ಮೆಂಟ್ ಇರೋ
ಈಗ ಒಬ್ಬ ರೈತ ಇದಕ್ಕೆ ಫೋರ್ಡ್ಗೆ ಹಾಕೊಂಡವ್ರೆ, ಎಕ್ಸಾಂಪಲು ಫೋರ್ಡ್ಗೆ ಹಾಕೊಂಡಾಗ ಅವ್ರು ಗುರುತಿಸ್ಬೇಕಲ್ವ ನೀವು ಜಾಗನ?
ಲೈಸೆನ್ಸ್ ಸರ್ವೇಯರ್ ಲೈಸೆನ್ಸ್ ಸರ್ವೇಯರ್
ಲೈಸೆನ್ಸ್ ಸರ್ವೇರೇ ಗುರುತಿಸ್ಕೊಡ್ಬೇಕಾ? ಸರಿ, ಓಕೆ.
ಅರ್ಜಿಯಲ್ಲಿ ಆಟೋಮ್ಯಾಟಿಕ್ ಆಗಿ ಅಲಾಟ್ ಆಗುತ್ತೆ ಸರ್. ಯಾರಿಗೆ ಅಲಾಟ್ ಆಗುತ್ತೆ ಅವ್ರು ಹೋಗ್ತಾರೆ. ಕಂಪ್ಯೂಟ್ರಲ್ಲಿ ರ್ಯಾಂಡಮ್ ಆಗಿ ಅಲಾಟ್ ಆಗುತ್ತೆ.
ಇದು ಅಮೃತೂರ್ನಲ್ಲಿ ಸುಮಾರು ಒಂದು ಮಲ್ಲಾಪುರದಲ್ಲಿ ಎರಡು ವರ್ಷದಿಂದ ಬಗೆಹರಿತಾ ಇಲ್ಲ. ಇದು ಪೊಲೀಸ್ ಸ್ಟೇಷನಲ್ಲಿ ನಾನೇ ಎರಡು ಮೂರು ಸರಿ ಕ್ಲಿಯರ್ ಮಾಡಿದ್ದೀನಿ.
ಇಶ್ಯೂ ಇರುತ್ತೆ, ಚೆಕ್ ಮಾಡ್ತೀನಿ,
ಇವಾಗ್ಲೂ ಕೂಡ ಅದೇ ಪ್ರಾಬ್ಲಮ್ ಇದೆ. ಅದನ್ನೊಂದನ್ನು ಇವಾಗ ಸರ್ವೆಗೆ ಹಾಕ್ತಾವ್ರೆ, ಅದನ್ನು ಕ್ಲಿಯರ್ ಮಾಡಿಸ್ಕೊಡಿ ಆದಷ್ಟು. ಆ ಎಮ್ಮ ಸುಮಾರು ಎರಡು ವರ್ಷದಿಂದ ಅವ್ರು ಅಲಿತ್ಲೇ ಅವರು ಅವ್ರಿಗೆ ಸರ್ವೆ ಆಗ್ತಾ ಇಲ್ಲ.
ಚೆಕ್ ಮಾಡೋಣ.
ಚೆಕ್ ಮಾಡಿ ಹಾಕ್ಕೊಡಿ ಅದು.
ಈಗ ನಿಮ್ಮ ನೋಡಿ, ನೆಕ್ಸ್ಟ್ ನನ್ಗೆ ಯಾವುದೇ ರೀತಿ ಈ ರೀತಿ ಕಂಪ್ಲೇಂಟ್ಸ್ ಬಂದ್ರೆ ಎಷ್ಟೋ ವರ್ಷದಿಂದ ಇತ್ತು. ಏಕೆಂದ್ರೆ ಇವತ್ತು ಗೂಗಲ್ ಅಂತ ಓಪನ್ ಮಾಡ್ಬಿಟ್ಟು ಎಷ್ಟು ವರ್ಷದಿಂದ ರಸ್ತೆಯಿಂದ ಓಡಾಡ್ತಿದ್ದಾರೆ ಅನ್ನೋದು ಗೊತ್ತಾಗ್ಬಿಡುತ್ತೆ ನಮ್ಗೆ.
ಮೇಡಮ್, ಇದೇ ನಮ್ಮ ಹುಲಿಯೂರ್ದುರ್ಗ ಸಿಂಗೋನಹಳ್ಳಿಲಿ ನಕಾಶೆ ರಸ್ತೆ ಇದೆ. ನಕಾಶೆ ರಸ್ತೆ ಅಭಿವೃದ್ಧಿ ಮಾಡಕ್ಕೆ ಅಂದ್ಬಿಟ್ಟು ಪಂಚಾಯತಿನೆಲ್ಲ ಗ್ರಾಂಟ್ ತಗೊಂಡು ರಸ್ತೆ ಮಾಡಕ್ಕೆ ಅಂತ ಬಂದಿದ್ದೀವಿ. ಕೆಲವು ರೈತರುಗಳು ಏನ್ ಮಾಡ್ಬಿಟ್ರೆ, ಈಗ ಸುಮಾರು ಒಂದು ಎಂಬತ್ತು ಮನೆಯವರು ರಸ್ತೆ ಬೇಕು ಅಂತ ಒಂದು ಐದಾರು ಮನೆಯವರು, ಅಂದ್ರೆ ಆ ಐದಾರು ಜಮೀನವ್ರದ್ದು ಆ ನಕಾಶೆ ರಸ್ತೆ ಹೋಯ್ತದೆ. ಅವ್ರೇನ್ ಹೇಳ್ತಾರೆ, ನಕಾಶೆ ರಸ್ತೆ ನಾವು ಬಿಡಲ್ಲ, ಆರು ಅಡಿ ಇರೋದು ಆರು ಅಡಿ ಮಾಡ್ಕೊಳ್ಳಿ ಅಂತಾರೆ. ನಕಾಶೆ ರಸ್ತೆ ಇರೋದು ನಿಮ್ಗೆ ಗೊತ್ತಿರಂಗೆ ಎಂಟಡಿ ಎಂಟಡಿ ರಸ್ತೆ, ಎಂಟಡಿ.
ಎಂಟಡಿ ಕಾಲ್ದಾರಿ ಎಂಟಡಿ, ಬಂಡಿದಾರಿ ಹತ್ತಡಿ.
ಹಾ, ಅವ್ರೇನ್ ಹೇಳ್ತಾರೆ, ಅವ್ರು ಇದೇ ಹಿಂಗೆ ರಾಜಕೀಯ ಮಾಡ್ಕೊಂಡು ನಾನು ಫಸ್ಟ್ ವರ್ಷ ಸರ್ವೆ ಮಾಡಿಸಿದೆ, ಮತ್ತೆ ತಿರ್ಗಾ ಅದು ಆರು ಅಡಿ ಇಲ್ಲ, ಆರು ಅಡಿ ಇರೋದು ಎಂಟಡಿ ಇಲ್ಲ ಅಂತ ತಿರ್ಗಿ ಮತ್ತೆ ಅವರೇ ಸರ್ವೆಗೆ ಹಾಕಿದ್ರು. ಈಗ ಮನೆ ಬಂದು ನಿಮ್ಮವರೆಲ್ಲ ರಿಪೋರ್ಟ್ ಕೊಟ್ಟು ಹೋಗ ಅವ್ರ ಎಂಟಡಿ ರಸ್ತೆ ಇದೆ ಅಂತ. ಇವು ಸಮಸ್ಯೆ. ಇದನ್ನ ನೀವು ರೈತರುಗಳಿಗೆ
ಅದನ್ನ ನಕಾಶೆ ಅಂತ ಇರೋದನ್ನ ನಾವ್ ಹೆಂಗೋ ತೆರವು ಮಾಡ್ತೀವಪ್ಪ, ನಮ್ಗದು ಪ್ರಾಬ್ಲಮ್ ಇಲ್ಲ.
ಹಾ
ನಾವು ಪೊಲೀಸ್ ಅವ್ರನ್ನ ಕರ್ಕೊಂಡು ನಮ್ ಫೋರ್ಸ್ ಯೂಸ್ ಮಾಡ್ಕೊಂಡು ನಾವ್ ಏನೋ ಒಂದ್ ಮಾಡ್ತೀವಿ, ಆಯ್ತಾ? ಬಟ್ ನಕಾಶೆಯಲ್ಲಿ ಇಲ್ಲದೆ ಇರುವಂತದನ್ನ ನಾನು ಹೇಳ್ತಿದ್ದೀನಿ.
ಹೌದು, ಅದೇ ಅನುಮತಿದಾರಿ.
ರೂಢಿ ರಸ್ತೆ ಅಂತ ಮಾಡ್ಕೊಂಡಿರ್ತೀರಾ, ನೀವೇ ಓಡಾಡ್ತಿರ್ತೀರಾ, ಏನೋ ಒಂದು ಅನುಕೂಲ ಮಾಡ್ಕೊಂಡಿರ್ತೀರಾ.
ಮಾಡ್ಕೊಂಡು ಬಿಡಿ ನೀವು, ಆಯ್ತಲ್ಲ. ಅಂದೇ ಮಾಡ್ಕೊಂಡು ಮಾಡ್ಕೊಡ್ತಾರೆ ಮೇಡಮ್ ಅವರು.
ಸೊ ದಯವಿಟ್ಟು ಅದನ್ನ ಯಾವುದೇ ಕಾರಣ
ನಮ್ಗೆ ಅರ್ಜಿ ಕೊಡಿ, ನಾವು ಒಟ್ಟಿಗೆ ಒಂದೇ ಸರಿ ಮೇಡಮ್ ಕೊಡ್ತೀವಿ, ಒಂದೊಂದೇ ಕೊಡಲ್ಲ.
ಅದು ನಾವು ರೈತರುಗಳು ಹೇಳೋದು ಕೇಳ ಮೇಡಮ್, ನೀವೇ ಹೇಳ್ಬೇಕು ಅವ್ರಿಗೆ.
ನಿಮ್ದು ಆಯ್ತು ಮಾಡ್ಕೊಳ್ಳಿ,
ನಾವು ರೈತರುಗಳು ಅದ್ನ ಯಾಕಂದ್ರೆ
ಅದು ಇದೆ, ಅದು
ನಿಮ್ದು ಅರ್ಜಿ ಕೊಡಿ ನನಗೆ.
ಇದೇನ್ ಹೌದು.
ಅದಕ್ಕೆ ನಾವು ನಾವು ಹೇಳೋ ರೀತಿನಲ್ಲಿ ಹೇಳ್ತೀವಿ, ಆಯ್ತಾ? ಆಮೇಲೆ ಈ ಮಂಜೂರಿ ಜಮೀನುಗಳಲ್ಲಿ ಕೆಲವೊಬ್ರು ಮುಚ್ಕೊಂಡ್ಬಿಡ್ತಾರೆ.